ನಿಮಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೇಮ್ ಡೇಲಿ ಎರಡು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸೇಮ್ ಡ್ರೆಸ್ ಇರೋದ್ ಕಾರಣ ವಿಡಿಯೋದಲ್ಲಿ ಒಂದೇ ಡ್ರೆಸ್ ಕಾಣಿಸುತ್ತೆ, ಅದು ಹರಕಂಗಿ ಹರಕ್ ಪ್ಯಾಂಟು. ಈ ಫುಲ್ ಒಣಗೈತಿ ಇವಾಗ ಭತ್ತ. ಒಂದು ವರ್ಷ ಇವಾಗ 3 ತಿಂಗಳು ಆಯ್ತು ಹಾಕಿ. ಸೊ ಇವಾಗ ನೋಡಿ ಎಲ್ಲ ಒಣಗಿ ನಿಂತೈತಿ. ಮತ್ತು ನಮ್ಗೆ ಇವಾಗ ಕೊಯ್ಯಾಕ ಕೂಡ ಬರಾನಿಲ್ಲ ಇದು. ಯಾಕಂದ್ರೆ ಆ ನಮೂನಿ ವಾತಾವರಣ, ದಿನ ಮಳಿ ಬೀಳತೈತಿ. ಇಲ್ಲಿ ನೀವು ನೋಡ್ಬ ನೀರು ನಿಂತೈತ್ರಿ, ನೀರು ನಿಂತೈತಿ. ಇವಾಗ ನಮ್ಮ ಮಷಿನ್ ಕೂಡ ಹಚ್ಚಿದ್ರು, ಮಷಿನ್ ಅಂತೂ ತಂದ್ರು ಅಂತ ತಿಳ್ಕೊರಿ. <clears throat> Machine ತಂದ್ರು ಅದು ಕೊಯ್ಯೋದು ಹೆಂಗ? ಇಲ್ಲಿ ಬರಾಕಂತೂ ಅದಕ್ಕೆ ಹಾದಿ ಆ ಕಡೆಯಿಂದ ಬರ್ಬೋದು, ಬಟ್ ಇಳ್ಕೊಂಡ್ ಕೊಯ್ತು ಅದೇನು ಕೊಯ್ಯಾಕ ಅದಕ್ಕೆ ಸಾಧನೆ ಆಗ್ಲಿಲ್ಲ ಅಂದ್ರೆ ಇವಾಗ ನಾವು ಏನು ಮಾಡೋದು? ರೈತರ ಕಷ್ಟ ಕೇಳ್ಕೊರಿ ನೀವು ಫಸ್ಟು. ನೀವು ನಿಜವಾಗ್ಲೂ ನಿಮಗೆ ಏನಾದರೂ ಅನ್ಸಿದ್ರೆ ನಾವು ಏನಕ್ಕೆ ಗೌರ್ಮೆಂಟ್ ಕಡೆಯಿಂದ ಇಷ್ಟೊಂದೆಲ್ಲ ಕೇಳೋದಂದ್ರೆ ಇದ್ರಗೋಸ್ಕರ ರೀ. ಇವಾಗ ಕಬ್ಬಿನ ರೊಕ್ಕ ತಗೊಂಡು ನಾವು ಇದ್ರಲ್ಲಿ ಬಂದು ಖರ್ಚು ಮಾಡ್ತೇವ್ರಿ. ಇದಕ್ಕೊಂದು ಥೋಡೆ ಖರ್ಚು ಆಗಂಗಿಲ್ಲ. ಇದಕ್ಕೂ ಕೂಡ ಎಲ್ಲ ಔಷಧಿ ಬಡಿಬೇಕು, ಲಾಗುಡು ಒಯ್ಬೇಕು, ತರು ಹಚ್ಚಬೇಕು, ತರು ಕೂಡ ಅದನ್ನ ನೋಡಬೇಕು, ಅದನ್ನ ದೊಡ್ಡದಾದ್ಮೇಲೆ ಹಚ್ಚಬೇಕು, ಮಂದಿನ ಕರ್ಕೊಂಬರ್ಬೇಕು, ಜನನ ಕರ್ಕೊಂಬಂದು ಹಚ್ಚಿ ಅವ್ರ ಪಗಾರು ಎಲ್ಲ ಹೋಗಿ ನಮ್ಗೆ ಏನು ಉಳಿದೈತಿ ಹೇಳಿ? ಕೊಯ್ಯಾಕು ಖರ್ಚು ಐತ್ರಿ, ಇಲ್ಲಿಂದ ಮನೆಗೆ ಒಯ್ಯಾಕ ಖರ್ಚು ಐತ್ರಿ. ಮತ್ತು ಜರ್ ಕರ್ತಾ ನಾವು ಒಣಾಕ್ ಹಾಕಿದ್ದು ಆ ಟೈಮ್ದಾಗ ಮಳೆ ಬತ್ತಂದ್ರೆ ಎರಡು ಕೈಲೇ ಲಬ ಲಬ ಹೊಯ್ಕೊಳ್ಳೋ ಒಂದೇ ಕೆಲಸ ಉಳಿದಿದ್ರಿ ರೈತರದ್ದು, ಮತ್ತೆ ಏನೇನೂ ಇಲ್ಲ. ಸೊ ಅದ್ರಗೋಸ್ಕರ ನಾವು ಇಷ್ಟು ಅದ್ರಗೋಸ್ಕರ ಸಲುವಾಗಿ ನಾವು ಇದೆಲ್ಲ ಮಾಡೋದು, ಬಾಕಿ ಏನಿಲ್ಲ. ಇದು ಇದು ತೋರಿಸ್ಬೇಕು, ಎಲ್ಲ ನೋಡ್ಲಿ ಇವ್ರು ಗ್ರೌಂಡ್ ಲೆವೆಲ್ ನೋಡ್ರಿ. ಇವಾಗ ನಾನು ನಿಮ್ಗೆ ತೋರಿಸ್ತೇನೆ. ನಮ್ಮವ್ರು ಬಂದಿದಾರ ಇಲ್ಲಿ, ಅದು ಆಚೆ ಕಡೆ ಪಟ್ಟಿ ಭತ್ತ ಕೊಯ್ಯಾಕ ಬಂದಾರು. ಅಲ್ಲೇ ನಿಮ್ಗೆ ತೋರಿಸ್ತೇನೆ ಯಾವ ನಮೂನಿ ಪರಿಸ್ಥಿತಿ ಐತಂತ. ಯಾಕಂದ್ರೆ ಹೊಳೆ ದಂಡಿಗೆ ಐತಿ ಅದು ಹೊಲ, ಹೊಳೆ ದಂಡಿಗೆ ಐತಿ, ಅದು ಕೂಡ ನಿಮ್ಗೆ ನಾವು ತೋರಿಸ್ತೀನಿ. ಇವಾಗ ಇದು ನೋಡ್ರಿ, ಇದೆಲ್ಲ ಈ ನಮೂನಿ ಬೆಳೆದೈತಿ, ಭತ್ತ ಬೆಳೆದು ನಿಂತೈತ್ರಿ. ಇದೇ ಅನ್ನ ನಾವು ತಿನ್ನೋದು, ನೀವು ಕೂಡ ತಿನ್ನೋದು, ಇಡೀ ಭಾರತ ದೇಶ ಇಡೀ ಜಗ ಅನ್ನ ತಿನ್ನೋದ್ರಿ ಅದು. ಯಾರು ತಿನ್ನೋಕ್ಕಾಗಲ್ಲ, ನಾವೇ ತಿನ್ನೋರು. ಯಾಕೆ ಇದೇ ಎಲ್ಲಿ ಬರೋದು ಇದು? ರೈತರು ಹೊಲದಾಗ ಬರೋದು. ಸೊ ಯಾರು ಬಿಸ್ನೆಸ್ ಮ್ಯಾನ್ಗಳು ಇದನ್ನು ಇದರಲ್ಲಿ ಇವಾಗ ನೀವು ಇವಾಗ ನೋಡ್ತಿರ್ಬೋದು ನೀವು, ನಿಮ್ಗೆ ಪ್ಲಾಸ್ಟಿಕ್ ಅಕ್ಕಿ ಕೂಡ ತಿನ್ನಸಾಕತ್ತಾರ ಈಗ. ಅದಕ್ಕೆ ರೈತರಿಗೆ ಸ್ವಲ್ಪ ಫಾಯ್ದಾ ಮಾಡಿ ಕೊಟ್ರಿ ಅಂದ್ರೆ ರೈತರು ಯಾವಾಗೂ ಪ್ಲಾಸ್ಟಿಕ್ ಅಕ್ಕಿ ತಿನ್ಸಂಗಿಲ್ಲ. ಹೊಲದಲ್ಲಿ ಬಂದದ್ದು ನಿಮಗೆ ಇದು ರಿಯಲ್ ಅಕ್ಕಿ ತಿನ್ನಿಸ್ತಾರೆ, ನಿಮಗೆ ನಿಮ್ದು ಹೊಟ್ಟೆ ತುಂಬಿಸ್ತಾರೆ. 2 ದಿನದ ಬದುಕೋರಿ ಅಂತ. ಹಾಂ, ಬದುಕೋ ಕಾರಣ ನಾವೆಲ್ಲ, ಬದುಕೋ ಕಾರಣನೇ ರೈತರು. ನಾವೇ ರೈತರಿಗೆ ನುಕ್ಸಾನ್ ಮಾಡಿದರೆ ಹೇಗೆ? ಸೊ ಅಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ನಮೂನಿ ಪರಿಸ್ಥಿತಿ ಐತೆ ಅಂತ, ನಿಮ್ಗೆ ನಿಜವಾದ ಪರಿಸ್ಥಿತಿ ಏನೈತೆ ಅಂತ ತೋರಿಸ್ತೀನಿ. ಬರ್ರಿ ನನ್ನ ಜೊತೆ. ನಿಮಗೆ ಗೊತ್ತಾ, ಹೋಗ್ತಾ ಹೋಗ್ತಾನೆ ಹಾದಿಯಲ್ಲಿ ನಾವು ಇಲ್ಲಿದ್ದೇವೆ. ಇದು ನಮ್ಗೆ ಹೊಳೆ ಇಚ್ಚಿಕ್ ಅಂತೀವಿ, ಹೊಳೆ ಇಟ್ನಿದಲ್ಲಿ ನಮ್ದು ಹೊಲ ಐತಿದ. ಸೊ ನಿಮಗೊಂದು ಗೊತ್ತಿರ್ಬೋದು, ಹೊಳೆ ಇಟ್ನ್ಯಾಗ ಕುದುರೆ ರೇಸ್ದಾಗ ನಂಬರ್ ತರೋರು ಗುರುಸಿದ್ದಪ್ಪ ಚಿಕ್ಕೋಡಿ ಅಂತ. ಸೊ ಅವರು ಇವಾಗ ನಮ್ಮ ಜೊತೆ ಇಲ್ಲ, ಬಟ್ ಅವ್ರ ಮನೆ ತೋರಿಸ್ತೀನಿ ನಿಮಗೆ. ಯಾಕಂದ್ರೆ ಇವಾಗ ಬಾಗಿಲ ಹಿಕ್ಕಿದೆ, ಯಾಕಂದ್ರೆ ಅವ್ರಿಗೋಸ್ಕರನೇ ಇವಾಗ ನಮ್ಮ ಹೊಲಗಳೆಲ್ಲ ಇದ್ವಲ್ಲ, ಅವರಿದ್ದ ಇದಾರಂದ್ರೆ ನಾವು ಏನೂ ಟೆನ್ಷನ್ ತಗೋತಿರ್ಲಿಲ್ಲ. ಯಾಕಂದ್ರೆ ಅವ್ರು ನಾವೆಲ್ಲರೂ ಪವನಿರು. ಬಟ್ ನೋಡಿ, ಇದು ಅವ್ರದ್ದೇ ಗುರುಸಿದ್ದ ಚಿಕ್ಕೋಡಿ. ಪ್ರತಿಯೊಂದು ಕೊಲ್ಹಾಪುರ ಜಿಲ್ಲಾ ಆಗಲಿ, ಬೆಳಗಾವಿ ಡಿಸ್ಟಿಕ್ ಆಗಲಿ, ಎಲ್ಲ ಫೇಮಸ್ ಇರೋದು ಗುರುಸಿದ್ದಪ್ಪ ಚಿಕ್ಕೋಡಿ. ಹೊಳೆ ಇಟ್ನಿ ಅಂದರೆ ಆಯಿತು, ಫುಲ್ ಕುದುರೆ ರೇಸ್ದಾಗ ನಂಬರ್ ಎಲ್ಲ ಪ್ರತಿ ಸಲ ಎಲ್ಲೇ ಹೋದ್ರು ನಂಬರ್ ತೊಗೊಂಡು ಬಂದವರು. ಫುಲ್ ಅಲ್ಲಿ ಮನೆಯಲ್ಲಿ ಎಲ್ಲಾನು ಇದಾಗಿದೆ. ಏನಂದ್ರೆ ಢಾಲ್ ನಿಮಗೆ ಇವಾಗ ತೋರಿಸ್ತಿದ್ದೆ. ಇವಾಗ ಇಲ್ಲಿ ಯಾರು ಇಲ್ಲ, ಬಂದಿಲ್ಲ ಅವ್ರು ಇನ್ನೂ ಹೊಲಕ್ಕೆ. ಸೊ ಅವ್ರು ಬಂದ ಮೇಲೆ ಹೋಗಿಂತ ಮುಂಚೆ ಬಂದರೆ ನಿಮ್ಗೆ ತೋರಿಸ್ತೀನಿ, ಇಲ್ಲಾಂದ್ರೆ ಇವಾಗ ಏನಾಗಲ್ಲ. ಬಟ್ ಇದು ಅವ್ರ ಮನೆ, ಇದು ಅವ್ರು ವಾಸ ಮಾಡ್ತಾ ಇರೋದು ಇದ್ರು. ಇವಾಗ ಮನೆ ಅವ್ರ ಮನೇಲಿ ಇವಾಗ ಅವ್ರು ಇಲ್ಲ, ಇಲ್ಲದ ಕಾರಣ ಸೊ ಇವಾಗ ಇಲ್ಲಿ ಯಾರೂ ವಾಸ ಮಾಡಲ್ಲ. ಸೊ <clears throat> ಇವಾಗ ಎಲ್ಲ ನೋಡಿ ಅವ್ರು ಹೇಗಿದ್ರು ಅಂತ. ಇದೆಲ್ಲಾನು ಇವಾಗ ನೋಡಿ, ಹಿಂದ್ಗಡೆ ನೋಡಿ, ಈ ಥರ ಇದ್ದು ರೋಡು ಫಸ್ಟ್ ಇರಲಿಲ್ಲ. ಸೊ ಇವಾಗೆಲ್ಲ ಮಾಡಿದ್ದಾರೆ. ಬಟ್ ಇವಾಗ ನೀವು ನೋಡ್ಬೋದು, ಫುಲ್ ಎಲ್ಲ ರಾಡಿ ರಪ್ಪಪ್ಪ ಆಗಿದೆ. ಇಲ್ಲಿ ಹೆಂಗೆ ಹೋಗೋದು ನಮ್ಗೆ ಏನೂ ತಿಳಿತಾ ಇಲ್ಲ ನೋಡಿ. ಇಲ್ಲೆಲ್ಲ ಬಂದು ಹೆಂಗೆ ನಮ್ಮ ಟ್ರ್ಯಾಕ್ಟರ್ಗಳು ಬರ್ತಾವು, ಗಾಡಿಗಳು, ಇವಾಗ ನಮ್ಮ ಮಷಿನ್ ಹೆಂಗೆ ಬರೋದಂತ ನಮ್ಗೆ ಚಿಂತೆ ಐತ್ರಿ ಭತ್ತ ಕೊಯ್ಯಕ್ಕೆ. ಇದು ನೀವೆಲ್ಲ ನೋಡ್ಬೋದು, ಇದೆಲ್ಲ ಹಿಂದ್ಗಡೆ ಎಲ್ಲ ಗುರುಸಿದ್ದು ಚಿಕ್ಕೋಡಿ ಅವ್ರ ಮನೆ. ಅವರೇ ಇಲ್ಲಿ ಎಲ್ಲ ವಾಸ ಮಾಡ್ತಾ ಇದ್ರು. ಇವಾಗ ಅವರು ಇಲ್ಲದ ಕಾರಣ ನಮಗೂ ಕೂಡ ತುಂಬಾನೇ ದುಃಖ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಅವರು ನಮ್ಮ ಜೊತೆ ಇಲ್ಲ. ಈ ಹೊಳೆ ಇರೋ ಕಾರಣ ನಮ್ಮ ಭಾಗದಲ್ಲಿ ಎಲ್ಲರೂ ಅಂತೂ ಅನ್ನ ತಿನ್ನೋದಂದ್ರೆ ಹೊಳೆ ಸಲುವಾಗಿ, ನಾಟ್ಗೋಸ್ಕರ, ಹೊಳೆ ಸಲುವಾಗಿ ನಾವು ಇಷ್ಟೆಲ್ಲ ನಾವು ಅನ್ನ ತಿನ್ನೋದು ಅಷ್ಟೇ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಮ್ಮ ಜನಗಳು ಇಲ್ಲಿ ಬಂದಿದ್ದಾರೆ, ನಮ್ಮ ಜನಗಳು ಭತ್ತ ಕೊಯ್ಲಿಕ್ಕೆ ಬಂದಿದ್ದಾರೆ. ಇವಾಗ ನಾನು ನಿಮಗೆ ಅವ್ರನ್ನ ತೋರಿಸ್ತೀನಿ ನೋಡಿ. ಇವಾಗ ನಿಮ್ಗೆ ಕಷ್ಟ ನಾನು ತೋರಿಸ್ತೀನಿ. ಇವ್ರ ಕಷ್ಟ, ಯಾತ್ರ ಕಷ್ಟ ಅಂದ್ರೆ ರೈತರ ಕಷ್ಟ ಏನೈತೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಫುಲ್ ಹಸಿ ಐತ್ರಿ, ಫುಲ್ ಮಳೆ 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 ಅಂದ್ರೆ ಮಳೆನೇ, ಫುಲ್ ಮಳೆ. ಯಾಕಂದ್ರೆ ಇಲ್ಲಿ ಏನು ಮಷಿನ್ ನಡೆಯಂಗಿಲ್ಲ. ಅದಕ್ಕೆ ನಮ್ಮೆಲ್ಲ ಹುಡುಗರು ಇಲ್ಲಿ ಬಂದು ಇವಾಗ ಭತ್ತ ಕೊಯ್ಯಾಕತ್ತಾರ ನೋಡ್ರಿ. ಯಾ ನಮೂನಿ ನೋಡ್ರಿ, ಯಾ ನಮೂನಿ ಆಗೈತಿ ನೋಡ್ರಿ ಇದು. ಅಯ್ಯೋ ದೇವ್ರೆ, ನೋಡ್ರಿ ಇದೆಲ್ಲ ಪರಿಸ್ಥಿತಿ ನೋಡ್ರಿ. ನಮ್ಮೆಲ್ಲ ನಮ್ಮ ಅಂತಂಬರೆಲ್ಲ ಇದಾರೆ ಇಲ್ಲಿ. ಇಲ್ಲಿ ಶರತ್ ಚೌಹಾಣ್ ಇದಾರು. ಇಲ್ಲಿ ನೋಡ್ರಿ, ಇಲ್ಲಿ ಮುದುಕ್ ಮನುಷ್ಯ ರೀ, ನಮ್ಮ ಮುದುಕ್ ಮನುಷ್ಯ, ನಮ್ಮ ದೊಡ್ಡಪ್ಪ ಅದಾರ ಇಲ್ಲಿ. ಏನ್ ಮಾಡಕ್ಕಾಗಲ್ಲ ರೀ, ಇದೇ ನಮ್ಮ ರೈತರ ಜೀವನ. ಅದಕ್ಕೆ ಅಂಗಿ ಹಾಕೊಳ್ಳೋದು, ಕೊಯ್ಯೋದು. ಇಲ್ಲಿ ನೋಡ್ರಿ, ಯೂತ್, ನಮ್ಮ ಯುವ ಪೀಳಿ, ನಮ್ಮ ಜನನಾಯಕ, ನಮ್ಮ ಗ್ರೂಪದ ಉಪಾಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಕೂಡ ಇಲ್ಲಿ ಬಂದು ಏ ನಮೂನಿ ಕೆಲಸ ಮಾಡಕತ್ತಾರ ನೋಡ್ರಿ. ನೋಡ್ರಿ, ಬರ್ರಿ, ಭತ್ತ ಕೊಯ್ದಕ್ಕೂ ಅನ್ನ ತಿನ್ಬೇಕು ಹೋಗ್ ತಿಂದು ಹೋಗ್. ಅನ್ನ ತಿನ್ಬೇಕಾದ್ರೆ ಭತ್ತ ಕೊಯ್ಲೇಬೇಕು ನೋಡ್ರಿ. ನೌಕರಿ ಮನುಷ್ಯರೆಲ್ಲ ಕೂತು ತಿನ್ನೋದ್ರಿ ಅನ್ನಕತ್ತಾರು. ಯಾಕಂದ್ರೆ ಸಜ್ಜಿಗೆ ಐತ್ರಿ ನಮ್ದು. ರೈತರೆಲ್ಲ, ರೈತರ ಕಷ್ಟ ಯಾರಿಗೆ ಹೇಳೋದು? ಏನಾದ್ರು ಒಂದು ಹೋರಾಟ ಮಾಡಿದ್ರೆ, ಏ ಇವ್ರಿಗೆ ಏನ್ ಬಿಡಪ್ಪ ಎಲ್ಲ ಐತಿ ರೈತರು ಅಂತಾರು. ಖರೆ ಖರ್ಚು ಏನ್ ಬರ್ತೈತಿ, ಇಲ್ಲಿ ಏನ್ ತ್ರಾಸ ಆಗೈತಿ ಅನ್ನೋದು ಅವ್ರಿಗೆ ಗೊತ್ತು. ನೋಡ್ರಿ, ಇಲ್ಲಿ ನಮ್ಮೆಲ್ಲ ಯೂತ್ರು ಈ ನಮೂನಿ ಕೊಯ್ಯಾಕತ್ತಾರ ನೋಡ್ರಿ. ಅದು ಎಲ್ಲಾ ಕಡೆ ಬಿದ್ದೈತಿ. ಇಲ್ಲಿ ನಮ್ಮ ಹಿರಿ ಮನುಷ್ಯರ್ ಅದಾರು, ಹಿರಿ ಮನುಷ್ಯರ್ ಕೂಡ ನೋಡೋಣ.
ನಮ್ ಹಿರಿ ಮನುಷ್ಯರ್ಕ್ ನೋಡದಾರ ನೋಡ್ರಿ ಇಲ್ಲಿ ಯಾ ನಮೂನಿ ಪರಿಸ್ಥಿತಿ ಆಗೈತಿ ನೋಡ್ರಿ ನಮ್ ಪರಿಸ್ಥಿತಿ. ಈಗ ಹೊಲ್ದಾಗ ಬರಾಕ್ ಆಗಂಗಿಲ್ಲ, ಆ ನಮೂನಿ ಹರಾಡಿ ಆಗೈತಿ ಎಲ್ಲ ಮಂತೈತ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಕಷ್ಟಪಟ್ಟು ತ್ರಾಸ್ ತಗೊಂಡ್ ಮಾಲಕ್ ಹೊಸ ಮನಿ 20 ಲಕ್ಷ ಮನಿ ಕಟ್ಟಾಕ ಹಿಡದ್ ಇಲ್ಲಿ ಭತ್ತ ಕೊಯ್ಯಾಕ ಬಂದ ಮತ್ತ ಡಾಂಬ್ರಿ ಮಾಡನಕದ. ಏನ್ ಮಾಡ ಸಂತಾಪಟ ಆಗೈತಿ ಆ ಮನುಷ್ಯಾಗ ಅಲ್ಲ. ನೋಡ್, ಹೊಲ್ದಾಗ ಹಾವಿನ ಫರಿ ಕೂಡ ಐತಿ ಅಂತ. ಏನ್ ಮಾಡೋದ್ ನಾವ್? ಇಂಥತ್ರ ಅನ್ಸಂಗಿಲ್ಲ ಬಿ, ಹಾವು ಐತೋ ಫರಿ ಐತೆ ನೋಡ್ರಿ. ನೋಡ್ರಿ ನೋಡ್ರಿ, ಏನ್ ಮಾಡೋದು?
ಯೂಟ್ಯೂಬ್ ಮಾಡ್ರಿ ಸೌಕರ್.
ಓ ಮುಖ್ಯಮಂತ್ರಿ, ನೋಡ್ರಿ ಇಲ್ಲಿ ಏನಾಗೈತಿ ನಮ್ಮ ಪರಿಸ್ಥಿತಿ. ಹಾವ ಪಾವ ಅದಾವ, ಹೆಂಗ್ ಮಾಡೋದು? ಹಾ, ನೀವು ನಮಗ್ ಬೆಲೆನ ಕೊಡ್ತಕ್ಕ ಹೆಂಗ್ ಮಾಡೋದು ಹೇಳಪ್ಪ. ನಮ್ಮ ರೈತರು ಇದಾರ ಇಲ್ಲ, ನಮ್ಮ ರೈತರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋಣ. ಏ, ಏನ್ ಹೇಳ್ತೀರಿ ನೀವು ಇದ್ರ ಬಗ್ಗೆ ನೀವು?
ಎಲ್ಲಿ ಮಾತಾಡ್ತದ?
ಏ, ನೀ ಹೇಳಕಬೇಕ ಯಾನ್ರಿ ಹೇಳ್ ಜರಸ.
ಏನು?
ಈ ನಮೂನಿ ಹಾವು ಅದಾವ ಹೆಂಗ್ ಗೊತ್ತಾಗೋದ್ ನಮಗ? ಏನೈತಿ ಏನಿಲ್ಲ, ರೈತರ ಕಷ್ಟ ಹೇಳ.
ಏ ಬಸ್ಸು. ನಮಗೆ ಮಾತಾಡಕ್ ಬರುತ್ತೆ.
ಜರ ಹೇಳ, ಜರ ಹೇಳ, ನೀ ಏನ್ರ ಹೇಳ, ಅವ್ರಿಗೆ ಗೊತ್ತಾಗ್ಬೇಕು ಯಾರ ನಮೂನಿ ಕಷ್ಟ ಪಡದೇವು ಅಂತ.
ನಮ್ಗೆ ಮಾತಾಡಕ್ ಬರೋದು.
ಮಾತಾಡಕ್ ಬರುದಿಲ್ಲ, ಮಾತಾಡ್ರೇನ ಅವ್ರು ಕೊಡೋರು ನಿನಗೆ ಏನ್ರೆ. ಹಾ?
ನಮ್ ಮಳಿ ಬರೈತಿ, ಏನ್ ಮಾಡ್ಬೇಕು?
ನೋಡ್, ಈ ನಮೂನಿ ಮಳೆ ಬರಾಯ್ತ ಅನ್ನದಾರ ಈ ಶೇತ್ಕರಿ ನೋಡ್ರಿ ಈ ರೈತರ. ರೈತರ ನೀವೇನ್ರ ಹೇಳ್ರಿ ಜರ ಇದು.
ದುಡಿಯೋದ ವರ್ಷ ಮತ್ತ್ ನುಕ್ಸಾನ್ ಆಗೋದ.
ಹಾ, ವರ್ಷ ಎಲ್ಲ ದುಡದ್ ಕೇಸಿಂದ ಮತ್ತ್ ವರ್ಷ ಕಳೆಯೋದ್ರಾಗ ಬೆಳಿ ಬರೋದ್ರಾಗ ಲುಕ್ಸಾನ ಅಲ್ಲ. ಆ ನಮೂನಿ ಆಗೈತಿ, ಏನ್ ಮಾಡೋದ? ನಮ್ ರೈತರಿಗೆ ಏನ್ ಹೇಳೋದಂತ ತಿಳಿವಾತ್. ಆ ನಮೂನಿ ಲುಕ್ಸಾನ್ದಾಗ ಅದಾರ ಅವ್ರು, ಅಟ್ ಕಷ್ಟದಾಗ ಅದಾರ ಅವ್ರು. ನೀವೆಲ್ಲಾ ಭ್ರಷ್ಟ ಮಾಡಿ ಅಲ್ಲಿ ಕೂತಿದ್ದೀರಿ ಮ್ಯಾಲ. ಅವ್ನವ್ನ್ ಹಾ, ಕೋಟಿ ಗಂಟ್ಲೆ ಕೋಟಿ ಗಂಟ್ಲೆ ಭ್ರಷ್ಟಾಚಾರ ಮಾಡಿ ನಮ್ಗ ಓಟ್ ಕೇಳ್ತೀರಿ ನೀವು. ಓಟ್ ಮಾಡ್ರಿ ನಮಗ, ನಿಮಗ್ ಸೂಟ್ ಮಾಡ್ತೀವಿ ನಾವು. ಸೂಟ್ ಅಲ್ಲ, ನಮ್ಮನ್ನ ಶೂಟ ಮಾಡಿಬಿಡ್ರಿ ನೀವು. ನಮ್ಮ ರೈತರನ್ನ ಶೂಟ ಮಾಡಿಬಿಡ್ರಿ. ಹಲೋ.
ಅಲ್ಲಿ ಉಣ್ಯಾಗ ಮತ್ತೆ ಇವ್ ಅದಾರು ಅವ್ರು ಮಾತಾಡ್ತಾರ.
ಇಲ್ಲ, ಅವ್ರು ಶೂಟ್ ಮಾಡಂಗಿಲ್ಲ, ನೀ ಶೂಟ್ ಮಾಡ್ತೀಯ ಅವ್ರನ್ನ. ಗೌರ್ಮೆಂಟ್ ನೀ ಹೇಳ್ತೇನಿಲ್ಲ ಅವ್ರಿಗೆ. ವರ್ಷ ವರ್ಷ ಹೋರಾಟ ಮಾಡಬೇಕಾಗೈತಿ. ನುಸ್ತ ಆಂದೋಲನ ಆಂದೋಲನ ಮಾಡನತ್ತಾರ ಅವ್ರು.
ರೈತರ ಕಬ್ಬಿನ ದರ ಇಲ್ಲ.
ಹಾ, ರೈತ ಕಬ್ಬಿಗೆ ದರ ಇಲ್ಲ. ಅದ ದರ ತಗೊಂಡ್ ಎಟ್ ಸಿಕ್ಕಟ್ ಮತ್ ಭತ್ತ ಬೆಳ್ಸೋದ, ಸೋಯಾಬೀನ್ ಬೆಳ್ಸೋದ. ಹಾ ಹಾ, ಅದ್ರ ಮ್ಯಾಲ ನಮ್ಮದ್ ಮತ್ ನಿಸರ್ಗ ಸಾಥ್ ಕೊಡನಿಲ್ಲ. ಏನ್ ಮಾಡೋದ್ ನೋಡ್ರಿ. ಈ ನಮೂನಿ ಮೊಣಕಾಲ್ ಮಟ್ಟ ರಾಡ್ಯಾಗ ಬಂದ್ ಕೊಯಾಕತ್ತಾರ, ಡಬ್ಬ ನಿತ್ತ ಕೊಯಾದಾರ ಇಲ್ಲಿ. ಸಾಕಾಗೈತಿ ಅವ್ರಿಗೆ. ನೀರ್ ನಿಂತೈತಿ ನೋಡ್ರಿ ಇಲ್ಲಿ. ಬಚ್ಚರಮ್ಮ ಕಾಯ್ ಸಂಗ್ನಾರ್ ಕಾಯ್. ಹಾ, ಏನಂದಿ ಸಾವ್ಕಾರ? ಇವಾಗ ನೀವು ನೋಡ್ರಿ ಇಲ್ಲಿ ಮಳಿ ಹನಿ ಬರದೈತಿ ಮ್ಯಾಲ. ಆ ಕಡೆ ತರಾವ್ರ ತರಾದಾರು, ಈ ಕಡೆ ಕೊಯಾವ್ರ ಕೊಯಾವ್ರ, ಇನ್ನೇನ ಮಾಡವ್ರ ಬಾಕಿದಾರಲ್ಲ, ಬಡ್ಯಾವ್ರ ಬಡ್ಯಾವ್ರ. ಏ ಉಪಾಧ್ಯಕ್ಷ ಬಾ.
ನಿಯೋಜ ಇಲ್ಲಿ ಇಲ್ಲಿ ನೋಡ್ರಿ ನೀವು, ನುಸ್ತ ಭತ್ತ ಬಡಿಯೋದು ಹೆಂಗ ಅನ್ನೋದು ನಿಯೋಜನೆ ಮಾಡಾರ್ರಿ ಇವ್ರು. ನಿಯೋಜನೆ ಮಾಡಾಕ್ ನಿಂತಿದಾರ ರೀ ಮನುಷ್ಯರು. ನುಸ್ತ ಅಲ್ಲಿಂದ ಇಲ್ಲಿ ಮಟ್ಟಕ್ಕೆ ಹೋದಾರು. ಅಲ್ಲಿ ನಮ್ಮ ಜನಗಳೆಲ್ಲ ಮುಂದಕ್ಕೆ ಹೋಗ್ಕೊತ ಹೊಂಟಿದಾರು. ಇನ್ನೆಲ್ಲ ಇಲ್ಲೆಲ್ಲ ಹಿಂಗ ಜಾಗ ಮಾಡಿ ಇಲ್ಲಿ ಅಲ್ಲಿಂದ ಇಲ್ಲಿ ತಂದು ತಟ್ಟೆಲ್ಲ ತಂದು ತಾಟಪತ್ರಿ ಎಲ್ಲ ಹಾಸಿ ಅದ್ರ ಮ್ಯಾಲ ಕಾಟ ಇಟ್ಟು ಇನ್ನು ಬಡ್ಯಾಕ ಚಾಲು ಮಾಡೋದ್ರ ದಬಾ ದಬಾ ಬಡ್ಯಾಕ ಚಾಲು ಮಾಡ್ತಾರೆ. ಇಲ್ಲಿ ನಮ್ಮ ಉಪಾಧ್ಯಕ್ಷ ಅಂತ ನುಸ್ತ ನಗಾಕದಾನ. ಅವನ್ ಕಲಿ ಏನ್ ತೆಗದ್ ಆಗಾನಿಲ್ಲ. ನುಸ್ತ ಏನ್ ದಪಾ ದಪಾ ಬಡ್ಯಾಕ ಚಾಲು ಮಾಡಿದ ಇವ ನಮ್ಮ ಉಪಾಧ್ಯಕ್ಷ. ಮುಗೀತ್ ವಿಷಯ, ಖಲಾಸ್. ಜೈ ಶೇತ್ಕರಿ. ನೋಡ್ರಿ ಇಲ್ಲಿ ಹುಡುಗರು ಹೆಂಗ ಯಾ ನಮೂನಿ ತರ ಅದ ನೋಡ್ರಿ ಕಾಟ. ಅದಕ್ಕೆ ಹೇಳದೇನ ಎಲ್ಲಾರು ಕೊಯ್ನು ಕೊಯ್ನು ಅಂತ. ನಮ್ ಟೆಂಡರ್ ನುಸ್ತ ಒಬ್ಬಂದ ನೆಲ ಐತಿ, ಒಬ್ಬಂದ ನೆಲ ಐತಿ ಅಂತ ಅನ್ಕೋತ ನಿದ್ದ ಇಲ್ಲಿ. ಇನ್ ಯಾವಾಗ ಕೊರಿತೆ ಅಂತ ಏನಿಲ್ಲ. ಹಿಂಗ ನಾವು ಎಲ್ಲ ಈ ತಡಪತ್ರಿ ತಂದ, ಕಾಟ ತಂದ, ಇದೆಲ್ಲ ಏನ್ ಸಜ್ಜ ಎಲ್ಲ ಇಟ್ಟು ಏನ್ ಬಡ್ಯಾಕ ಚಾಲೂ ಮಾಡ್ತಾರ. ನಿಮ್ಗ್ ನೋಡ್ರಿ ಕಿರಿನೆಲ್ಲ ತೋರಿಸ್ತಾನ. ಹಾ, ಹಿಡ್ರಿ, ಬರಬರ ಹಿಡ್ರಿ, ಘಸ್ ಘಸ್. ನೋಡ್ರಿ, ಇಂಥವೆಲ್ಲ ಬೇಕಾಗಿರ್ತಾವ. ಏನ್ ಮಾಡೋದ, ಶೇತ್ಕರಿ ಮಂದಿ ಹಿಡಿಯೋದ ಎಲ್ಲ ಸಾವ್ಕಾರ ಮಂದಿ. ನೋಡ್ರಿ. ಬಿಡ್ರಿ, ವ್ಯವಸ್ಥಿತ ಹಾಸ್ರಿ. ಹಾ, ಹೇಳಪ್ಪ. ಹಾ, ಏ ಸಫಾಯಿ ಮಾಡ್ಕೋರು. ಹಿರಿ ಮನುಷ್ಯರು ಹೇಳದಾರಲ್ಲ, ಸಫಾಯಿ ಮಾಡ್ಕೋರಿ. ಹಾಸ್ರಿ ಹಾಸ್ರಿ. ನೋಡ್ರಿ, ರೈತರ ಜಲಮ ಹರಕ್ ಜಲಮ ಆಗೈತಿ. ಏನ್ ಮಾಡೋದ?
सिंगल कर तुला काय माहिती, सिंगल कर, डबल आणि ट्रिपल.
ಯಾರೋ ಕಬ್ಬಿನಾಗ ಹೊಂಟದ ಸಲ. ಹಿಂಗಿದೆ ಭತ್ತ ಎಣ್ಯಾಗ. ನೋಡ್ರಿ, ಈ ನಮೂನಿ ಭತ್ತ ಬಡಿಯೋದು ನಮ್ಮದು ಚಾಲಿ. ರೈತರ ಜನ್ಮ ನೋಡ್ರಿ ಇಲ್ಲಿ ಹೆಂಗೈತೆ. ಹಾ, ಹೊಡ್ರಿ, ದಪ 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 ಹೊಡಿಬೇಕು ನೋಡ. ಹಾ, ಇದು ರೈತರ ಮಷೀನ್, ಭತ್ತದ ಮಷೀನ್ ಹೆಂಗೈತಿ ನೋಡ್ರಿ. ರೈತರಾಗೋದು ಒಂದು ಅದೃಷ್ಟ ಅನ್ನೋದು ನನ್ನ ಪ್ರಕಾರ ಅದೃಷ್ಟ. ಯಾಕಂದ್ರೆ ಈ ತರ ಎಲ್ಲ ನೋಡಿ, ನಾವು ಯಾವ ಥರದ ಕೆಲಸ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಸರೌಂಡಿಂಗ್ ಅಲ್ಲಿ ನೋಡಿ, ಎಲ್ಲ ಪಕ್ಷಿಗಳು ಇದಾವೆ ನಮ್ಮ ಹತ್ರ, ನಮ್ಮ ಹತ್ರ ಜನಗಳಿದಾವ. ಆ ಥರ ವಾತಾವರಣ, ಆ ವಾತಾವರಣದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು ನಮ್ಮ ಅದೃಷ್ಟ. ಆಮೇಲೆ ಅದಕ್ಕೆ ರೈತರು ಯಾವಾಗಲೂ ಯಾರೇನು ಮನಸ್ಸು ಸ್ವ ಇಚ್ಛೆಯಿಂದ ಕೊಡ್ತಾರೆ. ಯಾವುದೇ ಮನಸ್ಸಲ್ಲಿ ಕಟ್ಟಪ್ಪ ಅಂತ ಏನು ಇರಲ್ಲ ಅವ್ರ ಮನಸ್ಸಲ್ಲಿ, ಏನು ಕೊಡಬಾರ್ದು ಹಾಗೂ ಹೀಗೂ ಅಂತ. ಬಟ್ ಇದೇ ನಮ್ಮದು ಜೀವನ, ಇದೇ ನಮ್ಮ ನಾಡು, ಇದೇ ಥರ ನಾವು ಉಳ್ಸ್ಕೊಂಡು ಹೋಗಬೇಕು. ಇವಾಗ ಲೇಟೆಸ್ಟ್ ಟೆಕ್ನಾಲಜಿ ಬಂದ್ರೂ ಅದು ಬೆನ್ನು ಹತ್ತಲೇಬಾರ್ದು. ಇದು ಹೊಲದಲ್ಲಿ ಏನು ತರಬಾರ್ದು. ಯಾಕಂದ್ರೆ ಬಡ್ಡಿಂದ ಏನು ಮಾಡ್ಕೊತ ಬಂದೈತಿ, ಪೂರ್ವದಿಂದ ಏನು ಮಾಡ್ಕೊತ ಬಂದಿವಿ, ಅದೇ ಮಾಡ್ಕೊತ ಹೋದ್ರೆ ನಮ್ಮದು ಜೀವನ ಸುಖಿಯಾಗಿರುತ್ತೆ, ನಮ್ಮ ಆರೋಗ್ಯವಾಗಿ ಇರ್ತೀವಿ ನಾವು. ಸೊ ಇದೇ ಥರ ಮಾಡ್ಕೊತ ಹೋದ್ರೆ. ಸೊ ಎಲ್ಲರೂ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.